BBMPNEWS ನೈನ್ಗೆ ಸ್ವಾಗತ. ಮೊದಲಿಗೆ ಮುಖ್ಯಾಂಶಗಳು.
ರೈತರ ಜಮೀನುಗಳನ್ನ ಅರಣ್ಯ ಇಲಾಖೆಯವರು ಒಕ್ಕಲೆಬ್ಬಿಸ್ತಾ ಇದ್ದಾರೆ, ಅದನ್ನ ಮಾಡಬಾರ್ದು ಅಂತ ಹೇಳಿ. ಯಾಕಂದ್ರೆ ಜಿಲ್ಲಾ ಡಿ ಎಫ್ ಒಗೆ ಅಧಿಕಾರ ಇರುವಂತದ್ದು ಎಸ್ ಐ ಟಿ ಮಾಡಿದ್ದಾರೆ, ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್. ಆ ಟೀಮು ರಾಜ್ಯ ಮಟ್ಟದ ಒಂದು ಎಸ್ ಐ ಟಿ ಟೀಮ್ ಇದೆ, ಜಿಲ್ಲಾ ಮಟ್ಟದಲ್ಲಿ ಒಂದು ಎಸ್ ಐ ಟಿ ಟೀಮ್ ಇದೆ. ಈ ಎಸ್ ಐ ಟಿ ಜಿಲ್ಲಾ ಮಟ್ಟದಲ್ಲಿರುವಂತ ಟೀಮು ರಿಪೋರ್ಟ್ಸ್ ಕೊಡಬೇಕು ರಾಜ್ಯ ಮಟ್ಟದ ಎಸ್ ಐ ಟಿ ಟೀಮ್. ಅವರು ಡಿಸೈಡ್ ಮಾಡ್ತಾರೆ ಯಾವುದು ಅಧಿಕೃತ, ಅನಧಿಕೃತ, ಯಾವಾಗ ಸ್ಯಾಂಕ್ಷನ್ ಆಯ್ತು, ಯಾವಾಗ ಆಗಿಲ್ಲ. ಮತ್ತೆ schedule caste, schedule tribe lands ಅವ್ರಿಗೂ ಸಹ ಆಗಿನ ಕಾಲದಲ್ಲಿ ತಹಶೀಲ್ದಾರ್ ಸ್ಯಾಂಕ್ಷನ್ ಮಾಡಿದ್ದಾರೆ, ಅವರೇ ಸಕ್ಷಮ ಪ್ರಾಧಿಕಾರ ಆಗಿತ್ತು. ಈಗ ಏನು ಡಿ ಸಿ ಅವರಿಗೆ ಪವರ್ಸ್ ಇತ್ತು ಲ್ಯಾಂಡ್ಸ್ ಕೊಡ್ಲಿಕ್ಕೆ ರೈತರಿಗೆ, ಆಗ ತಹಶೀಲ್ದಾರ್ಗೆ ಇತ್ತು. ಆ ಅಧಿಕಾರವನ್ನು ಉಪಯೋಗಿಸ್ಕೊಂಡು ತಹಶೀಲ್ದಾರ್ ಮಾಡಿದ್ರು. ಅದನ್ನ ಸರಿ ಇಲ್ಲ ಅಂತ ಈಗ ಹೇಳ್ತಾ ಇದ್ದಾರೆ. ಬಟ್ what ever, ಈಗ ಏನೇ ಆದ್ರೂ ಯಾವುದೇ ರೈತರ ಜಮೀನುಗಳಿಗೆ ಫಾರೆಸ್ಟ್ ಅವರು ಹೋಗ್ಬಾರ್ದು ಅಂತ ಹೇಳಿ ನಾನು ಸೂಚನೆ ಕೊಟ್ಟಿದ್ದೀನಿ. ಅದೇ ಪ್ರಕಾರ ಡೆಪ್ಯೂಟಿ ಕಮಿಷನರ್ಗೆ ಹೇಳಿದ್ದೀನಿ. ಸೊ ಯಾರು ಹೋಗ್ತಾ ಇಲ್ಲ. ಆಮೇಲೆ ಅದ ಅದ್ರ ಜೊತೆ ಇನ್ನೊಂದು ರೂಲ್ಸ್ ಬೇರೆ ಇದೆ. ಮೂರು ಎಕರೆ ಒಳಗಡೆ ಇರುವಂತಹ ಅದು ಅರಣ್ಯ ಇಲಾಖೆ ಆದ್ರೂ ಸಹ ಅದನ್ನ ವಾಪಸ್ ತಗೋಬಾರ್ದು ಅಂತ ಕಾನೂನು ಇದೆ, ಅದನ್ನು ಫಾಲೋ ಮಾಡ್ಬೇಕು ಅಂತ ಹೇಳಿದೀನಿ. ಆದ್ರಿಂದ ಇದು ಎಸ್ ಐ ಟಿ ರಾಜ್ಯ ಮಟ್ಟದ ಎಸ್ ಐ ಟಿ ಹೋಗೋ ತನಕ ಫಾರೆಸ್ಟ್ ಅವರು ಯಾವುದೇ ರೈತರ ಜಮೀನುಗಳನ್ನ ವಾಪಸ್ ತಗೊಳ್ಳಿಕ್ಕೆ ಅವರಿಗೆ ಅಧಿಕಾರ ಇಲ್ಲ, ಬಲವಂತವಾಗಿ ತಗೋಬಾರ್ದು ಅಂತ, ಒತ್ತುವರಿ ಒತ್ತುವರಿದಾರರು ವಾಪಸ್ ತಗೋಬಾರ್ದು ಅಂತ ನಾವೆಲ್ಲರೂ ಹೇಳಿದ್ವಿ. ಅದು ಒಪ್ಕೊಂಡಿದ್ದಾರೆ. ಡಿ ಸಿ ಸಹ ಅವರ ಕಮಿಟಿ ಚೇರ್ಮನ್ ಅವ್ರಿಗೆ ಈ ಕೆಲಸ ವಹಿಸಿದ್ವಿ.
ಹ್ಮ್ ಸರ್, ಈಗ ಒತ್ತುವರಿ ಅಲ್ಲ ಸರ್,
ಎಲ್ಲಿ ತಗೊಂಡಿದ್ದಾರೆ? ಇಲ್ಲ, ಯಾವುದೋ ಒಕ್ಲೆಬ್ಸಿರೋದನ್ನ ಅದು ಅದೆಂತದೋ ಗಿಡ ಹಾಕಕ್ ಹೋಗಿ ಮೊಳಗೆ ಅದೆಲ್ಲ ಇಲ್ಲ, ಮಾಡಂಗಿಲ್ಲ, ಅದೆಲ್ಲ ಮಾಡಂಗಿಲ್ಲ.
ಹೌದು ಸರ್,
As it is where it is condition ಹೇಗಿರ್ತದೋ ಹೇಗಿರ್ತದೋ ಅದೇ ಕಂಡೀಷನ್ ಅಲ್ಲಿ ಇರ್ತದೆ.
ಈ ಹಿಂದೆ ಮಾಡಿರೋದು ಸರ್. ಹ್ಮ್
S I T team central S I T ಟೀಮ್ಗೆ ಹೋದ ನಂತರ ಅಲ್ಲಿಂದ ರಿಪೋರ್ಟ್ ಬಂದ್ಮೇಲೆ ನಿಮ್ಗೆ as it is where it is condition ಹಂಗೆ ಇರ್ತದೆ.
ಸರ್ಕಾರ ಸರ್ಕಾರ ಮಟ್ಟದಲ್ಲಿ ಇದು ಆದೇಶ ಏನಾದ್ರು ಹೊರಡಿಸಿಲ್ಲ ಸರ್, ಈ ತರ ಒತ್ತುವರಿ ತೆರವು ಕಾರ್ಯಾಚರಣೆ ಮಾಡಬಾರ್ದು ಅಂತ ಏನಾದ್ರು ಪರ್ಟಿಕ್ಯುಲರ್?
ಇಲ್ಲ ಇಲ್ಲ, ನಾನು ಅದೇ ನಾನೇ ಆದೇಶ ಕೊಟ್ಟಿದ್ದೀನಿ ನಮ್ಮ ಜಿಲ್ಲೆ ಮಟ್ಟಿಗೆ, ಕೋಲಾರ ಜಿಲ್ಲೆ ಮಟ್ಟಿಗೆ ತಾನೇ ನಾನು ಹೇಳಕ್ ಸಾಧ್ಯ.
ಹಾ ಸರ್, ಹೌದು ಸರ್, ಹೌದು ಸರ್.
ಅದರಿಂದ ರಾಜ್ಯ ಮಟ್ಟದ S I T team decide ಆದ್ಮೇಲೆ ಮಾತ್ರ ಒತ್ತುವರಿದಾರನ ನೀವು ಆಚೆ ಕಳಿಸ್ಬೇಕು ಅಂತ ಅವ್ರೇನು ಡಿಸೈಡ್ ಮಾಡ್ಲಿ. ಅದೇ ಕೋರ್ಟ್ ಇದೆ, ನೋಡ್ಕೊಳ್ಳೋಣ ಮುಂದಕ್ಕೆ.
ಈಗಾಗಲೇ ಟ್ರೆಂಚ್ ಎಲ್ಲ ಹೊಡೆದ್ಬಿಟ್ಟಿದ್ದಾರೆ.
ತಕ್ಷಣ ಇಲ್ಲ ಇಲ್ಲ, ಅದನ್ನ ಆಸ್ it is ಇರ್ತದೆ.
ಅಲ್ಲ ಸರ್, ಅವ್ರ ಡಿಪಾರ್ಟ್ಮೆಂಟ್ ಅವ್ರಿಗೆ ಟಾರ್ಗೆಟ್ ಕೊಟ್ಟಿರ್ತಾರೆ ಸರ್, ಅವ್ರ
ಆ ಟಾರ್ಗೆಟ್ ನೋಡ್ರಿ, ಕಾನೂನು ವಿರುದ್ಧವಾಗಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ನಮ್ದೇ ರಾಜ್ಯ ಸರ್ಕಾರದ ಅಲ್ವಾ, ಅವರೇನು ಮೇಲಿಂದ ಇದು ಬಂದವರ, ಅವರು ಒಂದೇನೆ.
ವರ್ಷಕ್ಕೆ ಐನೂರು ಎಕರೆ. ಹೌದು ಸರ್, ಹೌದು ಸರ್. ಇಲ್ಲ ಸರ್.
ಆದ್ರಿಂದ ರೈತರ ಹಿತವನ್ನ ಗಮನದಲ್ಲಿ ಇಟ್ಕೊಂಡು ಜನಪ್ರತಿನಿಧಿಗಳು ನನ್ನ ಒಳಗೊಂಡಂತೆ ಎಲ್ಲ ಎಂ ಎಲ್ ಎ ಎಂ L ಸಿಗಳು ರೈತರ ಪರವಾಗಿದ್ದಾರೆ. ನಾವು ಕಾನೂನು ಬಿಟ್ಟು ಏನು ನಾವು ಫಾರೆಸ್ಟ್ ಅವ್ರಿಗೆ ಹೇಳ್ತಾ ಇಲ್ಲ. ರೈತರು ಯಾರು ಮೂವತ್ತು ನಲವತ್ತು ಐವತ್ತು ವರ್ಷದಿಂದ ಪೊಸಿಷನ್ ಇದ್ದಾರೆ, ಅವರಿಗೆ ಸರ್ಕಾರದಿಂದ ನ್ಯಾಯಯುತವಾಗಿ ಅಲಾಟ್ ಆಗಿದೆ, ಆ ಜಮೀನುಗಳಿಗೆ ನೀವು ಹೋಗಬಾರ್ದು ಅಂತ ಹೇಳಿದ್ವಿ. ಈ ಒಂದು it's A forest land. ಇಲ್ಲಿಂದ ರಿಪೋರ್ಟ್ ಹೋದ್ಮೇಲೆ state S I T decide ಮಾಡಿದ್ಮೇಲೆ ಮಾತ್ರ ಅದನ್ನ ವಾಪಸ್ ತಗೋಬೇಕು ಅಂತ ಹೇಳಿದ್ದೀವಿ.